Hi guys, welcome to my channel. Karna ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಮಾರಿಗುಡಿ ದೇವಸ್ಥಾನಕ್ಕೆ ಅಂತೇಳಿ ನಿಧಿ ಫ್ಯಾಮಿಲಿಯವರೆಲ್ಲರೂ ಹೊರಟಿರ್ತಾರೆ. ನಿತ್ಯ ಕರ್ಣಂಗೆ ಫೋನ್ ಮಾಡಿ ಕರೆದಿರ್ತಾಳೆ. ಕರ್ಣನು ಬಂದು ಜಾಯಿನ್ ಆಗ್ತಾನೆ ಮತ್ತು ಕರ್ಣನ ಅಜ್ಜಿ ಕೂಡ ಅವ್ರ ಫ್ಯಾಮಿಲಿಯವ್ರ ಜೊತೆಗೆ ಜಾಯಿನ್ ಆಗ್ತಾರೆ. ಟೆಂಪಲ್ಗೆ ಬರ್ತಾರೆ. ಬಂದಾಗ ಅಲ್ಲಿ ಅಟ್ಯಾಕ್ ಆಗುತ್ತೆ. ಅಷ್ಟರಲ್ಲಿ ತಾರಾ ಕೂಡ ಬರ್ತಾಳೆ. ತಾರಾ ಬಂದಾಗ ಹೇಳ್ತಾಳೆ, ಏನಾಯಿತು karna ಅಂತ ಕೇಳ್ತಾಳೆ. ಏನಿಲ್ಲ ಅತ್ತೆ, ನಿಮಗೆ ಮೊದಲು ಅಟ್ಯಾಕ್ ಆಗಿತ್ತಲ್ವಾ, ಅದೇ ಥರ ನಮಗೂ ಕೂಡ ಅಟ್ಯಾಕ್ ಆಯಿತು ಅಂತ. ಹೌದಾ karna, ಏನೋ ಇಲ್ಲಿ ಅಪಾಯ ಇದೆ ಅನಿಸುತ್ತೆ, ಆ ರೀತಿ ಸೂಚನೆ ಕೊಡ್ತಾ ಇದೆ ಅಂತ ಹೇಳಿ ತಾರಾ ಹೇಳ್ತಾಳೆ. ಆಗ ಎಲ್ಲರೂ ಸಹ ಆಶ್ಚರ್ಯದಿಂದ ನೋಡ್ತಾರೆ. ನಿಧಿ ಅಜ್ಜಿ ಕೂಡ ಹೌದು, ಇಲ್ಲೇನೋ ಅಪಾಯ ಇದೆ ಅನಿಸುತ್ತೆ, ವಾಪಸ್ ಹೋಗೋಣ ಅನ್ನೋ ರೀತಿಯಲ್ಲಿ ಹೇಳ್ತಾಳೆ. ವಾಪಸ್ ಅಷ್ಟೊತ್ತಿಗೆ ಅಲ್ಲಿಗೆ ಜೋಗಮ್ಮ ಕೂಡ ಒಂದು ದೇವ್ರು ಹಿಡ್ಕೊಂಡು ಬರ್ತಾಳೆ. ಬಂದಾಗ ಹೇಳ್ತಾಳೆ, ಇಲ್ಲಿಂದ ಯಾವುದೇ ಕಾರಣಕ್ಕೂ ನೀವು ವಾಪಸ್ ಹೋಗಬೇಡಿ, ಇಲ್ಲೇನೋ ಒಂದು ಸತ್ಯ ತಿಳಿಯೋದಿದೆ ಅನ್ನೋ ರೀತಿಯಲ್ಲಿ ಹೇಳ್ತಾಳೆ. ಅದನ್ನೆಲ್ಲ ಕೇಳಿಬಿಟ್ಟು ನಿಧಿ, karna ಫ್ಯಾಮಿಲಿಯವರೆಲ್ಲರಿಗೂ ಸಹ ಶಾಕ್ ಆಗುತ್ತೆ. ತಾರಾ ಕೂಡ ತುಂಬ ಶಾಕ್ ಆಗ್ತಾಳೆ. ಎಲ್ಲ ಹಳೆ ವಿಷಯ, ಕರ್ಣಂದು ಜನ್ಮ ರಹಸ್ಯ ಎಲ್ಲ ಗೊತ್ತಾಗ್ಬಿಡುತ್ತೋ ಏನೋ, ಏನು ಮಾಡೋದು ಅನ್ನೋ ರೀತಿಯಲ್ಲಿ ಶಾಕ್ ಆಗ್ತಾಳೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಅಲ್ಲೇ ಇದ್ದು ಪೂಜೆ ಮುಗಿಸ್ಕೊಂಡು ಮಾರಿಗುಡಿದು ಸತ್ಯಗಳನ್ನೆಲ್ಲ ತಿಳ್ಕೊಂಡೇ ಹೋಗ್ತಾರಾ ಅಥವಾ ಮಧ್ಯದಲ್ಲೇ ವಾಪಸ್ ಹೋಗ್ತಾರಾ ಅಂತ ಹೇಳಿ ಕಾದು ನೋಡೋಣ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you friends.